ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಬೌಲ್ ಅಷ್ಟು ಗಟ್ಟಿ ಮಂಡಕ್ಕಿ ತಗೊಂಡಿದ್ದೀನಿ. ನಾನು ಬೌಲ್ ಲೆಕ್ಕದಲ್ಲಿ ಇಲ್ಲಿ ತೋರಿಸ್ತಾ ಇರೋದು. ನೀವು ಟೊಳ್ ಮಂಡಕ್ಕಿ ತಗೋಬಾರ್ದು, ಗಟ್ಟಿ ಮಂಡಕ್ಕಿಯಲ್ಲೇ ಮಾಡ್ಕೋಬೇಕು. ಟೊಳ್ ಮಂಡಕ್ಕಿ ಚೆನ್ನಾಗಾಗಲ್ಲ. ಇದು ಎಲ್ಲ ಮಾಲ್ಗಳಲ್ಲೂ ಅಂಗಡಿಗಳಲ್ಲೂ ಈಸಿಯಾಗಿ ಸಿಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಉರಿಬೇಕು, ಜಾಸ್ತಿ ಫ್ಲೇಮ್ ಇಟ್ಕೋಬಾರ್ದು, ಕಪ್ಪಾಗ್ಬಿಡುತ್ತೆ ಮಂಡಕ್ಕಿ. ಓನ್ಲಿ ಗರಿ ಗರಿಯಾಗಿ ಆಗಬೇಕು, ಇಷ್ಟು ಸಾಕು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಒಂದೇ ಒಂದು ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ, ಹಂಗೆ ಪುಡಿ ಪುಡಿ ಆಗುತ್ತೆ. ಅಲ್ಲಿ ತನಕ ನೀವು ಮಾಡ್ಕೋಬೇಕಾಗತ್ತೆ. ಈಗ ನೆಕ್ಸ್ಟು ಅದೇ ಬಾಣಲಿಗೆ ಒಂದು ಮೂವತ್ತಷ್ಟು ಗೋಡಂಬಿನ ತಗೊಂಡಿದ್ದೀನಿ. ಅದು ಅಷ್ಟೇ ಡ್ರೈ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಆಯ್ತು, ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಅರ್ಧ ಬೌಲಷ್ಟು ಶೇಂಗಾ ಬೀಜ ಹುರಿದು ಸಿಪ್ಪೆ ತೆಗ್ದಿರೋದು ಅದನ್ನು ಸುತ್ತ ಇಟ್ಕೊಂಡಿದ್ದೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಹಾಗೆ ಹುರಿದಿರೋ ಗೋಡಂಬಿನೂ ಹಾಕೊಂಡಿದ್ದೀನಿ. ಎರಡು ನೀಟಾಗಿ ಪೌಡ್ರ್ ಆಗಬೇಕು. ಈ ಥರ ಫೈನ್ ಪೌಡ್ರ್ ಆಗಬೇಕು, ನುಣ್ಣಗಾಗಬೇಕು. ಇಷ್ಟಾದ್ಮೇಲೆ ನಾವು ಹುರಿದಿಟ್ಟಿರೋ ಮಂಡಕ್ಕಿ ಇದೆಯಲ್ವಾ, ಅದನ್ನು ಹಾಕೋತಾ ಇದ್ದೀನಿ. ಅದು ಅಷ್ಟೇ, ಅದ್ರ ಜೊತೆಗೇನೆ ಸಣ್ಣಕ್ಕೆ ನುಣ್ಣಗೆ ಪೌಡ್ರ್ ಆಗಬೇಕು. ಆಗ್ಲಿಲ್ಲ ಅಂದ್ರೆ ನೀವು ಇನ್ನೊಂದ್ಸಲಿ ಮಾಡ್ಕೋಬೋದು. ನನಗೆ ಚೆನ್ನಾಗಾಗಿದೆ ಅನ್ನೋ ತೋರಿಸ್ತಿದ್ದೀನಿ ನೋಡಿ. ಇಷ್ಟಾದ್ರೆ ಸಾಕು. ಇದನ್ನ ಜರಡಿ ಮಾಡ್ಕೋಬೇಕು ನೀವು. ಸ್ವಲ್ಪನೂ ರವೆ ರವೆ ತರ ಬರಬಾರ್ದು, ಅದಕ್ಕೋಸ್ಕರ ಚೆನ್ನಾಗಿ ಜರಡಿ ಮಾಡ್ಕೊಳ್ಳಿ. ಜಾಸ್ತಿ ಉಳಿದಿದ್ರೆ ಇನ್ನೊಂದ್ಸಲಿ ಮಿಕ್ಸಿಗೆ ಹಾಕೊಂಡು ಹಾಕ್ಕೋಬೋದು. ತುಂಬಾ ಚೆನ್ನಾಗಾಗುತ್ತೆ. ಐದು ನಿಮಿಷದೊಳಗೆಲ್ಲ ನಿಮಗೆ ರೆಡಿ ಆಗ್ಬಿಡುತ್ತೆ. ಈಗ ಹೆಂಗೂ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸು ಶುರುವಾಗುತ್ತೆ ಅಂತ ಟೈಮಲ್ಲಿ ಮನೆಯಲ್ಲಿ ಮಕ್ಳು ಇರ್ತಾರಲ್ವಾ, ನೋಡಿ ಜರಡಿ ಮಾಡೋದಕ್ಕೆ ಸ್ವಲ್ಪ ಉಳಿತಷ್ಟೇ. ಈಗ ಅದೇ ಬೌಲಲ್ಲಿ ಕಾಲ್ ಬೌಲಷ್ಟು ಸಕ್ಕರೆ ತಗೊಂತಿದ್ದೀನಿ, ಅದನ್ನು ಮಿಕ್ಸಿಗೆ ಹಾಕೊಂತ ಇದ್ದೀನಿ. ಹಾಗೆ ಒಂದು ನಾಲ್ಕು ಏಲಕ್ಕಿ ಸುಲಿದಿಟ್ಟಿದ್ದೆ, ಅದನ್ನು ಹಾಕೊಂಡು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಆಯ್ತು, ಚೆನ್ನಾಗಿ ನುಣ್ಣಗೆ ಪೌಡ್ರ್ ಆಗಿದೆ. ಇಷ್ಟು ಈಗ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಮಿಕ್ಸಿಗೆ ಹಾಕಿಟ್ಟಿರೋದು ಸಕ್ಕರೆನ ನಾವು ಮಂಡಕ್ಕಿ ಪುಡಿ ಎಲ್ಲ ಮಾಡಿಟ್ಕೊಂಡಿದೀವಲ್ಲ, ಅದಕ್ಕೆ ಹಾಕೊಂಡಿದ್ದೀನಿ. ಐದು ನಿಮಿಷನಾರು ಚೆನ್ನಾಗಿ ಕಲ್ಸ್ಕೋಬೇಕಾಗತ್ತೆ. ಕೈಯಲ್ಲಾರು ಕಲ್ಸ್ಕೊಳ್ರಿ, ಸ್ಪೂನಲ್ಲಾರು ಕಲ್ಸ್ಕೊಳ್ಳಿ. ನಾನು ಒಂದು ಸ್ವಲ್ಪ ಸ್ಪೂನಲ್ಲಿ ಕಲಸಿ ಈಗ ಕೈಯಲ್ಲಿ ಕಲಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವು ಆ ಗೋಡಂಬಿ ಆಮೇಲೆ ಶೇಂಗಾ ಎಲ್ಲ ಮಿಕ್ಸಿಗೆ ಹಾಕಿಟ್ಟಿದ್ವಲ್ವಾ, ಚೆನ್ನಾಗಿ ಎಣ್ಣೆ ಬಿಡುತ್ತೆ ಕೈಯಲ್ಲಿ ಕಲಿಸಿದಾಗ. ನೋಡ್ತಾ ಇದ್ದೀರಾ ಎಷ್ಟು ನೆಂದಂಗೆ ಆಗ್ತಾ ಇದೆ ಅಲ್ವಾ. ಈ ಕನ್ಸಿಸ್ಟೆನ್ಸಿ ಬಂದಾಗ ಒಂದು ಆರರಿಂದ ಏಳು ಸ್ಪೂನ್ ಅಷ್ಟು ನಾನು ತಣ್ಣನೆ ಹಾಲು ಹಾಕೋತಾ ಇದ್ದೀನಿ. ಕಾದು ಆರಿಸಿರೋ ಹಾಲು, ಜಾಸ್ತಿ ಹಾಕೋಬೇಡಿ, ಆಮೇಲೆ ಬೇಕಾದ್ರೆ ಹಾಕೋಬಹುದು. ಇದು ಚಪಾತಿ ಹಿಟ್ಟು ಕಲ್ಸ್ಕೊಂತೀವಲ್ವಾ, ಆ ಹದಕ್ಕೆ ಬರಬೇಕು. ತುಂಬಾ ನೀರು ಮಾಡ್ಕೋಬಾರ್ದು. ಕಲಿಸ್ತಾ ಕಲಿಸ್ತಾ ನಾವು ಸಕ್ಕರೆ ಪುಡಿ ಮಾಡಕೊಂಡಿರ್ತೀವಲ್ಲ, ಅದು ನೀರ್ ಬಿಡ್ತಾ ಬರುತ್ತೆ. ಅದಕ್ಕೋಸ್ಕರ ಹೇಳಿದ್ದು ಫಸ್ಟಿಗೆ ಹಾಲು ಜಾಸ್ತಿ ಹಾಕೋಬಾರ್ದು. ಹಿಂಗೆ ಕಲಿಸ್ತಾನೇ ಇರಬೇಕು. ಕಲಿಸ್ದಂಗು ಕಲಿಸ್ದಂಗು ಒಂದು ಹದ ಬರ್ತಾ ಹೋಗುತ್ತೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ಇದೇ ಇಂಪಾರ್ಟೆಂಟ್ ಅಷ್ಟೇ, ಇದ್ರಲ್ಲಿ ಇನ್ನೇನೂ ಕಷ್ಟ ಇಲ್ಲ. ಇದು ಸಕ್ಕರೆ ಪಾಕ ಮಾಡಬೇಕು, ಅಷ್ಟು ಮಾಡಬೇಕು, ಆ ಪಾಕ ಬರಬೇಕು ಅನ್ನೋದೇನೂ ಇಲ್ಲ. ಆರಾಮಾಗಿ ಸಣ್ಣ ಮಕ್ಕಳು ಸುತ್ತ ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ಅಷ್ಟು ಒಳ್ಳೆ ಸ್ವೀಟು, ಅಷ್ಟು ಸರಳವಾಗಿ ರುಚಿಯಾಗಿ ಮಾಡ್ಕೋಬೋದು. ಇದು ಕಾಜು ಬರ್ಫಿ ಬರುತ್ತಲ್ವಾ, ಅದೇ ಟೇಸ್ಟೇ ಬರುತ್ತೆ. ಮಂಡಕ್ಕಿಲ್ ಮಾಡಿದೀರ ಅಂತ ಹೇಳಕ್ಕೆ ಆಗಲ್ಲ.
ಒಂದು ಹದಕ್ಕೆ ಬರ್ತಾ ಇದೆ, ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಟೈಮಲ್ಲಿ ಎಲ್ಲ ಆದ್ಮೇಲೆ ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದಿದ್ರು ನಡೆಯುತ್ತೆ, ರುಚಿ ಇನ್ನೂ ಚೆನ್ನಾಗಿರುತ್ತೆ ಅಂತ ತುಪ್ಪ ಹಾಕೊಂತಿದ್ದೀನಿ. ಬೇಡದೇ ಇರೋರು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಕಲಿಸ್ತಾ ಕಲಿಸ್ತಾ ನನಗೆ ತುಪ್ಪ ಇಳಿದ್ ಬಿಡುತ್ತೆ. ನೋಡಿ, ಆಗ್ಲೇ ಎಷ್ಟೊಂದು ತುಪ್ಪ ಇಳಿತಾ ಇದೆ, ನೋಡ್ತಾ ಇದೀರಲ್ವಾ? ಯಾಕೆಂದ್ರೆ ಶೇಂಗಾದು ಮತ್ತೆ ಗೋಡಂಬಿದು ಎಣ್ಣೆ ಬಿಡ್ತಾ ಇರುತ್ತೆ. ಹಿಂಗೊಂದ್ ಸ್ವಲ್ಪ ರೌಂಡ್ ಮಾಡ್ಕೊಂಡ್ಬಿಟ್ಟು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕು. ಅದ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಎಷ್ಟು ದಪ್ಪ ಬೇಕು ಅಂದ್ರೆ ಅಷ್ಟು ದಪ್ಪ ಲಟ್ಟಿಸ್ಕೋಬೇಕು. ಈಗ ಕಾಜು ಬರ್ಫಿ ಎಲ್ಲ ಸಿಗುತ್ತಲ್ಲ, ಅಷ್ಟು ದಪ್ಪ ಸಾಕು. ತುಂಬಾ ದಪ್ಪ ಬೇಡ, ತುಂಬಾ ತೆಳ್ಳಗೂ ಬೇಡ, ಟೇಸ್ಟ್ ಆಗೋದಿಲ್ಲ. ಇದು ಅಂದಾಜು ಒಂದು ಒಂಬತ್ತರಿಂದ ಹತ್ತು ಪೀಸು ಆಗುತ್ತೆ ನಾನು ಮಾಡಿರೋದ್ರಲ್ಲಿ. ಇದನ್ನ ಹೊರಗೆ ಇಟ್ಕೊಂಡ್ರೆ ಎರಡರಿಂದ ಮೂರು ದಿವಸ ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಟೆನ್ ಡೇಸು ಇಟ್ಕೋಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಈ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈಸಿಯಾಗಿ ಬರುತ್ತೆ, ಎಲ್ಲೂ ಅಂಟ್ಕೊಳ್ಳಲ್ಲ, ಮಾಡಲ್ಲ. ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ, ದೊಡ್ಡವ್ರಿಗೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತೀರಾ. ನೀವು ಒಂದ್ಸಲಿ ಮಾಡ್ಕೊಂಡು ಹೆಂಗ್ ಬಂತು ಅಂತ ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸೋದಂತೂ ಮರಿಬಾರ್ದು. ಒಂದು ಪೀಸ್ ತೆಗೆದು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಇದೆ ಅಂತಂದು. ನೀವು ಎಷ್ಟು ತಿಂತೀರಾ ಅಂತಾನೆ ಗೊತ್ತಾಗಲ್ಲ, ಅಷ್ಟು ರುಚಿಯಾಗುತ್ತೆ. ಖಂಡಿತ ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಹೆಂಗ್ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಾನು ಕಾಯ್ತಾ ಇರ್ತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಾನು ತುದಿದೆಲ್ಲ ತೆಗ್ದಿದ್ನಲ್ಲ, ಅದರಲ್ಲೂ ಉಂಡೆ ತರನು ಮಾಡ್ಕೋಬಹುದು, ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ವೀಟ್ನ ಮಾಡಿ ತಿಂದು ಎಂಜಾಯ್ ಮಾಡಿ. ಈ ಸ್ವೀಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.